ಇವತ್ತು ಕೆ I D ಬಿಗೆ ಸಂಬಂಧಪಟ್ಟಂಗೆ ನಾನು ಇದುವರೆಗೂ ಯಾವುದೇ ಮಾಧ್ಯಮಗಳ ಮುಂದೆ ಮಾತಾಡಿಲ್ಲ. ನಾನು ಯಾಕೆ ಮಾತಾಡಿಲ್ಲ ಅಂದರೆ, ಇವತ್ತು ನಮ್ಮ ಅಧಿಕಾರ ವ್ಯಾಪ್ತಿ, ನಮಗಿರ್ತಕ್ಕಂಥ ಶಕ್ತಿ, ಇವತ್ತು ಕೆ I D ಬಿನ ತರಂಥ ಶಕ್ತಿನೂ ಇಲ್ಲ, ಕೆ I D ಬಿನ ನಿಲ್ಸೋಂಥ ಶಕ್ತಿನೂ ನಮಗಿಲ್ಲ. ಇವತ್ತು ಮೊನ್ನೆ ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ ಸುಮಾರು ಜಾಗದಲ್ಲಿ ಪ್ರಚಾರ, ಚುನಾವಣೆ ಪ್ರಚಾರ ಇದ್ದಂಥ ಸಂದರ್ಭದಲ್ಲಿ ನಾವು ಶಿಡ್ಲಘಟ್ಟಕ್ಕೆ ಕೆ I D B ತರ್ತೀರಂತ ಕಾಂಗ್ರೆಸ್ ಪಕ್ಷದ ವರಿಷ್ಠರುಗಳು ದೊಡ್ಡ ದೊಡ್ಡವ್ರು ಮಾತಾಡಿದಾಗ ಆ ಪಕ್ಷದ ಮುಖಂಡ ಕಾರ್ಯಕರ್ತರು ಇವತ್ತು ಚಪ್ಪಾಳೆಗಳನ್ನ ತಟ್ಟಿ ನಾವೆಲ್ಲ ಮಾಧ್ಯಮಗಳಲ್ಲಿ ನೋಡಿದ್ರಿ. ಇವತ್ತು ಕೆ I D B ಅನ್ನೋಂಥದ್ದು ಮೊನ್ನೆ ಉಸ್ತುವಾರಿ ಸಚಿವರು, ಮೊನ್ನೆ ಮುಖ್ಯಮಂತ್ರಿ ಸೇರಿರ್ತಕ್ಕಂಥದ್ದು. ಇವತ್ತು ಎರಡೂ ರೈತ ಸಂಘದವರು ಇವತ್ತು ಪರ ವಿರೋಧ ಮಾಡ್ತಾ ಇದ್ದಾರೆ. ಈ ಒಂದು ಕೆ I D ಬಿಗೆ ಸಂಬಂಧಪಟ್ಟಂಗೆ ಆ ಭಾಗದಲ್ಲಿ ಸುಮಾರು ಮೂರ್ನಾಲ್ಕು ಹಳ್ಳಿಯವರು ನನ್ನ ಗಮನಕ್ಕೆ ತಂದಿದ್ರು. ನಾನು ಅವ್ರ ಮಾತು ಕೊಟ್ಟಿದ್ದೀನಿ, ನೋಡಪ್ಪ ನೀವು ಆ ಊರು ಪಕ್ಕ ಊರು ಅಕ್ಕಪಕ್ಕ ಇರ್ತಕ್ಕಂಥ ಕೃಷಿ ಜಮೀನನ್ನು ಬಿಡಿಸ್ತೀನಿ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದೀನಿ. ಆ ಮಾತಿಗೆ ನಾನು ಬದ್ಧನಾಗಿರ್ತೀನಿ. ಇವತ್ತು ಕೆ I D ಬಿಗೆ ಸಂಬಂಧಪಟ್ಟಂಗೆ ನಾನು ಇದುವರೆಗೂ ಯಾವುದೇ ಮಾಧ್ಯಮಗಳ ಮುಂದೆ ಮಾತಾಡಿಲ್ಲ. ನಾನು ಯಾಕೆ ಮಾತಾಡಿಲ್ಲ ಅಂದರೆ, ಇವತ್ತು ನಮ್ಮ ಅಧಿಕಾರ ವ್ಯಾಪ್ತಿ, ನಮಗಿರ್ತಕ್ಕಂಥ ಶಕ್ತಿ, ಇವತ್ತು ಕೆ I D ಬಿನ ತರಂಥ ಶಕ್ತಿನೂ ಇಲ್ಲ, ಕೆ I D ಬಿನ ನಿಲ್ಸೋಂಥ ಶಕ್ತಿನೂ ನಮಗಿಲ್ಲ. ಇವತ್ತು ಮೊನ್ನೆ ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ ಸುಮಾರು ಜಾಗದಲ್ಲಿ ಪ್ರಚಾರ, ಚುನಾವಣೆ ಪ್ರಚಾರ ಇದ್ದಂಥ ಸಂದರ್ಭದಲ್ಲಿ ನಾವು ಶಿಡ್ಲಘಟ್ಟಕ್ಕೆ ಕೆ I D B ತರ್ತೀರಂತ ಕಾಂಗ್ರೆಸ್ ಪಕ್ಷದ ವರಿಷ್ಠರುಗಳು ದೊಡ್ಡ ದೊಡ್ಡವ್ರು ಮಾತಾಡಿದಾಗ ಆ ಪಕ್ಷದ ಮುಖಂಡ ಕಾರ್ಯಕರ್ತರು ಇವತ್ತು ಚಪ್ಪಾಳೆಗಳನ್ನ ತಟ್ಟಿ ನಾವೆಲ್ಲ ಮಾಧ್ಯಮಗಳಲ್ಲಿ ನೋಡಿದ್ರಿ. ಇವತ್ತು ಕೆ I D B ಅನ್ನೋಂಥದ್ದು ಮೊನ್ನೆ ಉಸ್ತುವಾರಿ ಸಚಿವರು, ಮೊನ್ನೆ ಮುಖ್ಯಮಂತ್ರಿ ಸೇರಿರ್ತಕ್ಕಂಥದ್ದು. ಇವತ್ತು ಎರಡೂ ರೈತ ಸಂಘದವರು ಇವತ್ತು ಪರ ವಿರೋಧ ಮಾಡ್ತಾ ಇದ್ದಾರೆ. ಈ ಒಂದು ಕೆ I D ಬಿಗೆ ಸಂಬಂಧಪಟ್ಟಂಗೆ ಆ ಭಾಗದಲ್ಲಿ ಸುಮಾರು ಮೂರ್ನಾಲ್ಕು ಹಳ್ಳಿಯವರು ನನ್ನ ಗಮನಕ್ಕೆ ತಂದಿದ್ರು. ನಾನು ಅವ್ರ ಮಾತು ಕೊಟ್ಟಿದ್ದೀನಿ, ನೋಡಪ್ಪ ನೀವು ಆ ಊರು ಪಕ್ಕ ಊರು ಅಕ್ಕಪಕ್ಕ ಇರ್ತಕ್ಕಂಥ ಕೃಷಿ ಜಮೀನನ್ನು ಬಿಡಿಸ್ತೀನಿ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದೀನಿ. ಆ ಮಾತಿಗೆ ನಾನು ಬದ್ಧನಾಗಿರ್ತೀನಿ.